ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸೀರೆಗೆ ಸಿಂಗಲ್ ಬೀಡ್ಸ್ ಯೂಸ್ ಮಾಡಿಬಿಟ್ಟು ಒಂದು ಕುಚ್ಚಾಕೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕ್ರೋಶದಿಂದ ಯಾವ ರೀತಿ ಹಾಕೋದು ಅಂತ ಸಿಂಪಲ್ಲಾಗಿ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮೊದಲಿಗೆ ನಾನು ಏನೆಲ್ಲ ಬೇಕು ಒಂದು ಕ್ರೋಶ ಕುಚ್ಚು ಹಾಕೋದಕ್ಕೆ ನಮಗೆ ಏನೆಲ್ಲ ಐಟಮ್ ಬೇಕು ಅಂತ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ಸೀರೆಗೆ ಕಾಂಬಿನೇಷನ್ ಆಗೋ ರೀತಿ ಎರಡು ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಸೀರೆಗೆ ಕಾಂಬಿನೇಷನ್ ಆಗಬೇಕು, ಅವನ್ನ ಆ ರೀತಿ ನಾವು ದಾರನ ತೊಗೋಬೇಕಾಗುತ್ತೆ. ಇವು ಬಂದು ಸಿಲ್ಕ್ ಥ್ರೆಡ್ಡು. ಒಂದು ಥ್ರೆಡ್ ಬಂದು ನೋಡಿ, ಇದು ಒಂದು ದಾರ ಬಂದು ನಮಗೆ 20 ರೂಪಾಯಿ ಇರುತ್ತೆ. ಇದು ನಿಮಗೆ ಹತ್ರದಲ್ಲಿರೋ ಅಂಥ ಮ್ಯಾಚಿಂಗ್ ಸೆಂಟರಲ್ಲೆಲ್ಲ ಸಿಗುತ್ತೆ, ಹೋಗಿ ವಿಚಾರಿಸ್ಕೋಬೋದು. ಹಾಗೆ ನೋಡಿ, ನೆಕ್ಸ್ಟ್ ಒಂದು ತೋರಿಸ್ದೆ ಅಲ್ವಾ, ಅದು ಜೆರಿ ಥ್ರೆಡ್ ಅಂತ, ಅದು ಕುಚ್ಚು ಕಟ್ಟೋದಕ್ಕೆ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ಈ ರೀತಿ ಬೀಡ್ಸ್ನ ತೊಗೊಂಡಿದ್ದೀನಿ. ನೋಡಿ, ಒಂಥರ ಫ್ಲವರ್ ಥರ ಸ್ವಲ್ಪ ಉದ್ದ ಇದ್ದಾವೆ, ಈ ಥರದ್ದು ಬೀಡ್ಸ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಕ್ರೋಶ ಕೂಡ ತೊಗೊಂಡಿದ್ದೀನಿ. ನಿಮಗೆ ಮ್ಯಾಚಿಂಗ್ ಸೆಂಟರಲ್ಲೆಲ್ಲ ಕ್ರೋಶ ಬೇಕು ಕುಚ್ಚು ಕಟ್ಟೋದಕ್ಕೆ ಅಂದರೆ ಸಿಗುತ್ತೆ. ಅದು 0.5, 6, 7 ಈ ಥರ ಎಲ್ಲ ಇರುತ್ತೆ. ಹಾಗೆ ನೋಡಿ, ಒಂದು ದಾರ ಏರಿಸ್ಕೊಳ್ಳೋದಕ್ಕೆ ಹಿಂಭಾಗ ಸ್ವಲ್ಪ ಹರ್ವ ಹೋಲಿರೋ ಅಂಥದ್ದು ಉದ್ದ ಒಂದು ಸೂಜಿನ ತೊಗೊಂಡಿದ್ದೀನಿ. ನೋಡಿ, ಅಲ್ಲಿ ಹೋಲ್ ಕಾಣ್ತಾ ಇರ್ಬೋದು ನಿಮಗೆ, ಸ್ವಲ್ಪ ಹರ್ವ ಹೋಲಿರುತ್ತೆ, ಆ ಥರದ್ದು ಸೂಜಿನ ತೊಗೊಂಡಿದ್ದೀನಿ. ಈ ಥರದ್ದು ಎರಡು ಸೂಜಿ ತೊಗೊಂಡ್ರೆ ಬೆಟರು, ಎರಡು ಕಲರ್ಗೂ ಒಂದೊಂದಾಗುತ್ತೆ. ಹಾಗೆ ಮೊದಲು ಆ ಕ್ರೋಶದಲ್ಲಿ ಬೀಡ್ಸ್ನ ಎಣಿತಾ ಇದ್ದೀನಿ. ಹಾಗಾಗಿ ಒಂದು 5 ಲೇಯರು ಈ ಥರ ಆರೆಂಜ್ ಕಲರ್ದು ದಾರನ ಸುತ್ತಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೊದಲು ಕ್ರೋಶದಲ್ಲಿ ನಾವು ಮಣಿನ ಪೋಣಿಸ್ಕೋಬೇಕು, ಹಾಗಾಗಿ 5 ಲೇಯರಲ್ಲಿ ಇರೋ ಥರ ದಾರನ ಸುತ್ತು ಇಟ್ಕೊಂಡಿದ್ದೀನಿ. ಹಾಗೆ ಮೊದಲು ನಾವು ಸ್ಯಾರಿಗೆ ಜಿಗ್ಜಾಗ್ನ ನೀಟಾಗಿ ಮಾಡಿಸಿರ್ಬೇಕಾಗುತ್ತೆ. ಒಂದು ಕ್ರೋಶ ಕುಚ್ಚನ್ನ ಕಟ್ಟಬೇಕು. ನೀವು ಯಾವುದೇ ಒಂದು ಹಾಗೆ ಬೇಬಿ ಕುಚ್ಚು ಯಾವುದೇ ಕಟ್ಟಬೇಕು ಅಂದರೂ ಕೂಡ ಅಷ್ಟೇ, ಮೊದಲು ನೀಟಾಗಿ ಸೀರೆಗೆ ನಾವು ಜಿಗ್ಜಾಗ್ನ ಮಾಡಿಸಿರ್ಬೇಕು. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನೀಟಾಗಿ ನಾವು ಮೊದಲು ಜಿಗ್ಜಾಗ್ನ ಮಾಡಿಸಿರ್ಬೇಕು. ಇಲ್ಲ ನಿಮ್ಮ ಹತ್ರನೇ ಮಷಿನ್ ಇತ್ತು ಅಂದರೆ ನೀವೇ ಕೂಡ ಮಾಡ್ಕೋಬೋದು. ಒಂದೇ ಲೆವೆಲ್ಗೆ ನೀವು ಸೀರೆನ ಕಟ್ ಮಾಡಿಬಿಟ್ಟು, ಅಂದರೆ ಬಾರ್ಡರ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿಕೊಂಡು ಎಡ್ಜನ್ನ ನೀಟಾಗಿ ಒಂದೇ ಲೆವೆಲ್ಗೆ ಇರೋ ರೀತಿ ಜಿಗ್ಜಾಗ್ನ ಮಾಡ್ಕೊಳ್ಳಿ ಮೊದಲು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, 5 ಎಳೆ ದಾರ ಏನು ಸುತ್ಕೊಂಡಿದ್ದೆ ಅಲ್ವಾ, ಆ ದಾರನ ಮೊದಲು ಕೈಗೆ ಸುತ್ಕೊಂಡಿದ್ದೀನಿ. ಕ್ರೋಶ ಇರುತ್ತಲ್ವ, ಆ ಕ್ರೋಶನ ಸೀರೆಗೆ ಎಡ್ಜಲ್ಲಿ ನೋಡಿ ಈ ರೀತಿ ಮೊದಲು ಸೀರೆಯಿಂದ ಕೆಳಗಡೆ ಕ್ರೋಶನ ನಾವು ತಗೋಬೇಕು. ಹಾಗೆ ಕೆಳಗಡೆ ನಾವು ಅದು ದಾರನ ಎಡ್ಜಲ್ಲಿ ಒಂದು ಗಂಟು ಕಟ್ಟಿರಬೇಕು. ಕಟ್ಬಿಟ್ಟು ನೋಡಿ ಈ ರೀತಿ ಎಳ್ಕೋಬೇಕು. ಕ್ರೋಶಗೆ ಒಂದು ಸುತ್ತು ಈ ರೀತಿ ಸುತ್ತಕೊಂಡು ನೋಡಿ, ಈ ರೀತಿ ಸುತ್ತಕೊಂಡು ಮೇಲ್ಭಾಗ ದಾರ ಬರೋ ರೀತಿ ಎಳ್ಕೋಬೇಕು. ಹಾಗೆ ಒಂದು ಸೈಡು ಗಂಟಿರುತ್ತಲ್ವ, ಅದು ಹಾಗೆ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಎಳ್ಕೊಂಡು ಒಂದು ಲೇಯರು ಈ ರೀತಿ. ಹಾಗೆ ಕ್ರೋಶ, ನಿಮಗೆ ಕ್ರೋಶ ಎಣೆ ಬರುತ್ತೆ ಅಂದರೆ ತುಂಬಾ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ನಿಮಗೆ ಕ್ರೋಶ ಬರೋದಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ, ಕ್ರೋಶನ ಯಾವ ರೀತಿ ಹಾಕೋದು ಅಂತ. ಒಂದು ಮ್ಯಾಟ್ ಹಾಕೋದ್ರಲ್ಲಿ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಕ್ರೋಶದಲ್ಲಿ ಅಣಿನ ತಗೊಳ್ಳೋದು ಅಂತ. ಅದರಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಆ ವಿಡಿಯೋನ ನೋಡಿ. ಹಾಗೆ ನೋಡಿ, ಕ್ರೋಶ ಏನಿಲ್ಲ, ಅದು ಸ್ವಲ್ಪ ಗ್ರಿಪ್ ಸಿಗಬೇಕು. ನೋಡಿ, ಈ ರೀತಿ ಮೊದಲು ಒಂದು 2 ಗಂಟನ್ನ ಹಾಕ್ಕೊಂಡು ಅದಾದಮೇಲೆ 3 ಸಿಂಗಲ್ ಚೈನ್ನ ಹಾಕಬೇಕು. ನೋಡಿ, ಈ ರೀತಿ 3 ಸಿಂಗಲ್ ಚೈನ್ ಕೂಡ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ಒಂದು ಸರಿ ಸೀರೆಗೆ ಹಾಕ್ಬಿಟ್ಟು ಅಲ್ಲೂ ಕೂಡ ಅಷ್ಟೇ ಒಂದು ಚೈನ್ನ ಹಾಕೋಬೇಕಾಗುತ್ತೆ. ಸೀರೆಗೆ ಹಾಕ್ಬಿಟ್ಟು ಮತ್ತು ದಾರದಲ್ಲಿ ಒಂದು ಚೈನ್ ಹಾಕೋಬೇಕು. ಇದು ಸಿಂಗಲ್ ಚೈನ್ ಅಂದರೆ ಸೀರೆಗೆ ಅಟ್ಯಾಚ್ ಮಾಡಿಬಿಟ್ಟು ಒಂದು ಸಿಂಗಲ್ ಚೈನ್ ಹಾಕ್ಬಿಟ್ಟು ಅದಾದಮೇಲೆ ನೋಡಿ ಈ ರೀತಿ ಒಂದು ಬೀಡ್ಸ್ನ ತೊಗೋಬೇಕು. ಮೊದಲು ನೋಡಿ ಈ ರೀತಿ ಕ್ರೋಶಗೆ ಬೀಡ್ಸ್ನ ನಾವು ಮೊದಲು ಆ್ಯಡ್ ಮಾಡಿಬಿಟ್ಟು ಅದ್ರ ಇಂದ ಮತ್ತೆ ದಾರನ ಎಳ್ಕೋಬೇಕು. ಅದ್ರ ಒಳಗಡೆ ದಾರನ ಹೊರಗಡೆ ಎಳ್ಕೋಬೇಕು. ನೋಡಿ ಈ ರೀತಿ ಎಳ್ಕೊಂಡು ಮತ್ತೆ ಮಾಮೂಲಿ ಇದು ಕ್ರೋಶ ಏನಿಲ್ಲ, ನಾವು ದಾರ ಹಾಕಿರ್ತೀವಲ್ವ, ಅದು ಕ್ರೋಶ ಮೇಲೂ ಒಂದು ಸುತ್ತು ಸುತ್ತಕೊಂಡು ಅದನ್ನು ಗಂಟಿರುತ್ತಲ್ವ, ಆ ಗಂಟು ಒಳಗಡೆ ಎಳ್ಕೊಂಡ್ರೆ ನಮ್ಗೆ ಅದೊಂದು ಗಂಟು ಬೀಳುತ್ತೆ. ಅದು ಒಂದು ಸಿಂಗಲ್ ಚೈನ್ ಥರ. ಆ ರೀತಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಕೈ ಗ್ರಿಪ್ ಸಿಗಬೇಕಷ್ಟೇ. ನೋಡಿ, ನಿಮ್ಗೆ ಹೇಳಿದ್ನಲ್ಲ, ಅದು ಮ್ಯಾಟ್ ಹಾಕೋದ್ರಲ್ಲಿ ದೊಡ್ಡದು ಕ್ರೋಶನ ನೀಟಾಗಿ ಯಾವ ರೀತಿ ಯೂಸ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದನ್ನು ಮೊದಲು ನೀವು ನೋಡಿ ಕಲ್ತ್ಕೊಳ್ಳಿ. ನೋಡಿ ನೋಡಿ ಅದು ಗಂಟಿದೆ ಅಲ್ವಾ, ನೋಡಿ ಹಂಗೆ ಒಂದು ಸರಿ ಆ ಕ್ರೋಶ ಮೇಲೆ ಸುತ್ಕೊಳ್ಳೋದು, ಆಮೇಲೆ ಆ ಗಂಟು ಒಳಗಡೆ ತೂರಿಸ್ಕೊಳ್ಳೋದು ಅಷ್ಟೇ, ಈಸಿ ತುಂಬಾ. ಈ ಬೀಡ್ಸ್ ಅಟ್ಯಾಚ್ ಆದಮೇಲೆ ಮತ್ತೆ ಸೀರೆಗೆ ಒಂದು ಸರಿ ಅದನ್ನು ಅಟ್ಯಾಚ್ ಮಾಡಬೇಕು. ಅದಾದಮೇಲೆ ಮತ್ತೆ 3 ಸಿಂಗಲ್ ಚೈನ್ ಹಾಕ್ಕೊಂಡು ಮತ್ತೆ ಮಾಮೂಲಿ 3 ಸಿಂಗಲ್ ಚೈನ್ ಏನಕ್ಕೆ ಹಾಕೋದು ಅಂದರೆ ಅಲ್ಲಿ ನಾವು ಕುಚ್ಚು ಕಟ್ಟೋದಕ್ಕೆ ಗ್ಯಾಪ್ ಬೇಕಲ್ವ, ಹಾಗಾಗಿ ಅಲ್ಲಿ ಹಾಕೋದು. ಹಾಗೆ ನೆಕ್ಸ್ಟ್ ಕೂಡ ಅಷ್ಟೇ ನೋಡಿ, ಆ ದಾರ ಇರುತ್ತಲ್ಲ, ಆ ದಾರದ ಒಳಗಡೆ ಬೀಡ್ಸ್ನ ಎಳ್ಕೊಂಡ್ರೆ ಈಸಿಯಾಗಿ ಬಂದುಬಿಡುತ್ತೆ. ಮತ್ತು ನೋಡಿ ಈಗ ಸೀರೆಗೆ ಹಾಕ್ತಾಯಿದ್ದೀನಿ, ಮೇಲೆ ಎತ್ಕೊತಾ ಇದ್ದೀನಿ. ನೋಡಿ ಆ ಕ್ರೋಶ ಇರುತ್ತಲ್ಲ, ಕ್ರೋಶಗೆ ಒಂದು ಸುತ್ತು ಹಿಂಗೆ ಸುತ್ತಕೊಂಡು ಆ ಗಂಟಿರುತ್ತೆ, ಆ ಗಂಟು ಒಳಗಡೆ ಈ ರೀತಿ ಎಳ್ಕೊಂಡಾಗ ಈಸಿಯಾಗಿ ಬಂದುಬಿಡುತ್ತೆ. ನೀವು ಮೊದಲು ಕ್ರೋಶ ಕುಚ್ಚು ಕಲಿಯೋರು ಮ್ಯಾಟ್ ಹಾಕೋದನ್ನ ಕಲ್ತ್ಕೊಳ್ಳಿ. ಮ್ಯಾಟ್ ಅಂದರೆ ದಪ್ಪ ಇರುತ್ತೆ, ಹಾಗೆ ಕ್ರೋಶ ಕೂಡ ದಪ್ಪ ಇರುತ್ತೆ, ಬೇಗ ಈಸಿಯಾಗಿ ಕಲಿಬೋದಲ್ಲಿ. ನೋಡಿ ಈ ರೀತಿ ಸಿಂಗಲ್ ಚೈನ್ ತುಂಬಾ ಈಸಿಯಾಗಿ ಹಾಕ್ಕೋಬೋದು. ನೋಡಿ ಸಿಂಗಲ್ ಚೈನ್ ಆದಮೇಲೆ ಅದು ಸಮೂಕೆ ಇಟ್ಕೊಂಡು ಹಾಕ್ಕೋಬೇಕು. 3 ಅಥವಾ 4 ಹಾಕ್ಕೊಳ್ಳಿ, ತುಂಬ ಸಣ್ಣ ಹಾಕ್ತೀರಾ ಅಂದರೆ 4 ಹಾಕ್ಕೊಳ್ಳಿ, ದಪ್ಪ ಹಾಕ್ತೀರಾ ಅಂದರೆ 3 ಸಿಂಗಲ್ ಚೈನ್ ಹಾಕ್ಕೊಂಡು ಈ ರೀತಿ ಒಂದು ಗಂಟನ್ನ ಹಾಕ್ಕೊಳ್ಳಿ. ಹಾಗೆ ಸೀರೆಗೆ ಹಾಕ್ಬಿಟ್ಟು ಇನ್ನೊಂದು ಗಂಟು ಹಾಕ್ಕೊಂಡು ನೋಡಿ ಈಗ ನಾನು ಬೀಡ್ಸ್ ಹಾಕೋದು ಹೇಗೆ ಅಂತ ನೀಟಾಗಿ ತೋರಿಸ್ತೀನಿ ಇನ್ನೊಂದು ಸರಿ. ನೋಡಿ ದಾರ ಇದೆ ಅಲ್ವಾ, ಆ ದಾರನ ಎಳ್ಕೊಂಡು ಒಂದು ಬೀಡ್ಸ್ನ ಮೊದಲು ಕ್ರೋಶಗೆ ಹಾಕ್ಕೋಬೇಕು. ನೋಡಿ ಈ ರೀತಿ ಕ್ರೋಶಗೆ ಬೀಡ್ಸ್ನ ಮೊದಲು ಆ್ಯಡ್ ಮಾಡ್ಕೋಬೇಕು. ಅದು ಸ್ವಲ್ಪ ಸಣ್ಣ ಇರುತ್ತೆ, ಆದಷ್ಟು ಸಣ್ಣ ಇರುತ್ತೆ, ಅಂದರೆ 0.7 ತಗೊಳ್ಳಿ. ನೋಡಿ ಅದು ಬೀಡ್ಸ್ ಒಳಗಡೆ ದಾರ ಬರಬೇಕು. ಬೀಡ್ಸ್ನ ಮೊದಲು ಕ್ರೋಶಗೆ ಹಾಕ್ಕೊಂಡು ಆಮೇಲೆ ದಾರನ ಎಳ್ಕೊಳ್ಳಿ, ಆಗ ಬೀಡ್ಸ್ ಒಳಗಡೆ ದಾರ ಬರುತ್ತೆ. ಈ ರೀತಿ ಆದಮೇಲೆ ನೋಡಿ ಈ ರೀತಿ ಮತ್ತೆ ಒಂದು ಗಂಟು ಹಾಕ್ಕೊತಾ ಇದ್ದೀನಿ. ನೀವು ಇದೇ ರೀತಿಯ ಮಾಡ್ಬೋದು, ಇಲ್ಲ ನೋಡಿ ಒಂದೇ ಸರಿ ಡೈರೆಕ್ಟು ಈ ರೀತಿ ಸೀರೆಗೆ ಒಂದು ಸರಿ ಹಾಕ್ಕೊಂಡು ಸೀರೆಯಿಂದ ದಾರನ ಎತ್ಕೊಂಡು ನೋಡಿ ಈ ರೀತಿ ಮತ್ತೆ ದಾರಕ್ಕೇ ಹಾಕೋದು. ನಾನು ಹೇಳಿರಷ್ಟು ಅರ್ಥ ಆಗಲ್ಲ, ನೀವು ಅಲ್ಲಿ ನೋಡ್ತಾ ಇದ್ದರೆ ನಿಮಗೆ ಇದು ಐಡಿಯಾ ಬಂದುಬಿಡುತ್ತೆ. ಯಾವ ರೀತಿ ನಾನು ಹಾಕ್ತಾಯಿದ್ದೀನಿ ಅಂತ ನೋಡಿದಾಗ ನಿಮಗೆ ಐಡಿಯಾ ಬರುತ್ತೆ. ಹಾಗೆ ನೀವು ಕೂಡ ಹಾಕೋದನ್ನ ಪ್ರಾಕ್ಟೀಸ್ ಮಾಡಬೇಕು, ಆಗ ನಿಮಗೆ ಬರುತ್ತೆ. ಹಾಗೆ ಬಾಯಲ್ಲಿ ಹೇಳಿರೋ ಅಷ್ಟು ಬರೋದಿಲ್ಲ, ಇವೆಲ್ಲ ಪ್ರಾಕ್ಟಿಕಲಾಗಿ ಮಾಡಿರೋಷ್ಟೇ ಗೊತ್ತಾಗೋದು. ನೋಡಿ, ಈ ರೀತಿ ಆರಾಮಾಗಿ ತುಂಬಾ ಬೇಗನೆ ಹಾಕೋಬೋದು. ಇದು ಒಂದು ಸೀರೆ ಪೂರ್ತಿ ಒಂದು ಅರ್ಧ ಗಂಟೆಗೆಲ್ಲ, ಅರ್ಧ ಗಂಟೆನೂ ಬೇಕಿಲ್ಲ, ಒಂದು 10 ನಿಮಿಷದಲ್ಲೆಲ್ಲ ಒಂದು ಸೀರೆ ಪೂರ್ತಿ ಅಣದು ಬಿಡ್ಬೋದು. ನೀವು ಮಾಮೂಲಿ ಬೇಬಿ ಕುಚ್ಚು ಕಟ್ಟೋದೇ ಕಷ್ಟ, ಸೀರೆ ಈ ಥರ ಕ್ರೋಶ ಹಾಕೋದು ತುಂಬಾ ಈಸಿ, ತುಂಬಾ ಈಸಿಯಾಗಿ. ಅದರಲ್ಲೂ ನನಗೆ ಪ್ರಾಕ್ಟೀಸ್ ಇರೋದ್ರಿಂದ ತುಂಬಾ ಈಸಿಯಾಗಿ ಬೇಗ ಬೇಗನೆ ಹಾಕ್ಕೊತೀನಿ ನಾನು. ಅದರಲ್ಲೂ ಈಗ ವಿಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಿಧಾನ ಮಾಡ್ತಾಯಿದ್ದೀನಿ, ಬಟ್ ಹಾಗೆ ಮಾಡೋದಾದರೆ ಇನ್ನೂ ಬೇಗ ಬೇಗನೆ ಆಗುತ್ತೆ. ನೋಡಿ, ಇಷ್ಟೇ ಸಿಂಪಲ್ಲಾಗೇ ಅದು ಏನು ಒಂದೊಂದು ಗಂಟು ಹಾಕ್ಕೊಳ್ಳೋದು, ಕ್ರೋಶದ ಮೇಲೆ ದಾರ ಸುತ್ತಕೊಂಡು ಅದು ಹಿಂದೆ ದಾರ ಇರುತ್ತಲ್ವ, ದಾರದ ಒಳಗಡೆ ಎಳ್ಕೊಳ್ಳೋದು. ಈ ರೀತಿ ಎಳ್ಕೊಂಡಾಗ ಒಂದು ಸ್ಟಿಚ್ ಥರ, ಅದು ಒಂದು ಚೈನ್ ಸ್ಟಿಚ್ ಅಂತ ಕರಿತೀವಿ, ಅದು ಒಂದು ಸ್ಟಿಚ್ ಬೀಳುತ್ತಲ್ಲಿ ಆ ರೀತಿ. ನೋಡಿ ಇರಿ, ಮತ್ತು ಒಂದು ಬೀಡ್ಸ್ ಹಾಕಬೇಕು, ಮತ್ತು 3 ಸ್ಟಿಚ್ ಹಾಕ್ಕೊಂಡು ಒಂದು ಗ್ಯಾಪ್ ಬಿಡಬೇಕು, ಒಂದು ಬೀಡ್ಸ್ ಹಾಕ್ಕೊಂಡು ಮತ್ತೆ 3 ಚೈನ್ ಸ್ಟಿಚ್ ಹಾಕಿ ಗ್ಯಾಪ್ ಬಿಟ್ಟು ಮತ್ತೆ ಒಂದು ಸ್ಟಿಚ್, ಈ ರೀತಿ ಮಾಡಬೇಕು. ಅದು ಗ್ಯಾಪ್ ಬಿಟ್ಟಿರ್ತೀವಲ್ವ, ಅಲ್ಲಿ ಕುಚ್ಚನ್ನ ಕಟ್ಟಬೇಕು ನಾವು, ಆಗ ಅದು ಲುಕ್ಕು ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಮೂಲಿ ಸಿಂಗಲ್ ಬೀಡ್ಸು ಅರ್ವ ಹೋಲಿರೋದೆಲ್ಲ ಆದರೆ ಹಾಗೆ ಒಂದೇ ಸರಿ ಡೈರೆಕ್ಟು ಸೀರೆಗೇ ಹಾಕ್ಬೋದು. ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ಸುಮ್ಮನೆ ಡೈರೆಕ್ಟು ಸೀರೆಗೆ ಹಾಕೋದು, ಈ ರೀತಿ ಕ್ರೋಶ ಏನೂ ಯೂಸ್ ಮಾಡೋದಿಲ್ಲ. ಹಾಗೆ ಒಂದು ಬೀಡ್ಸ್ ಯೂಸ್ ಮಾಡಿಬಿಟ್ಟು ಸಿಂಪಲಾಗಿ ಬೇಬಿ ಕುಚ್ಚು ಕಟ್ತೀವಲ್ವ, ಅದೇ ರೀತಿಯೇ ಕಟ್ಟೋದು. ಅದು ಕೂಡ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹೊಸ್ದಾಗಿ ಯಾರು ನೋಡ್ತೀರಾ, ಪ್ಲೀಸ್ ಆಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಇನ್ಮೇಲೆ ತುಂಬಾ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ, ಕುಚ್ಚು ಕಟ್ಟೋದು, ಸ್ಟಿಚಿಂಗ್ ವೀಡಿಯೋಸು, ಎಲ್ಲ ಥರದ ವೀಡಿಯೋಸನ್ನು ಡೈಲಿ ಕಂಟಿನ್ಯೂಸ್ ಆಗಿ ಹಾಕ್ತೀನಿ ಇನ್ಮೇಲೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಈಸಿಯಾಗಿ ನೀವು ಮ್ಯಾಟ್ ಹಾಕೋದು ವೀಡಿಯೋ ನೋಡಿ. ಫಸ್ಟು ಕಲಿತಾ ಇರೋರಾದರೆ ಮೊದಲು ಮ್ಯಾಟ್ ಹಾಕೋದು ವೀಡಿಯೋ ನೋಡಿ, ಮ್ಯಾಟ್ ಹಾಕೋದನ್ನ ಟ್ರೈ ಮಾಡಿ. ಆಮೇಲೆ ಸ್ಯಾರಿ ಕುಚ್ಚು ತುಂಬಾ ಈಸಿಯಾಗಿ ಬಂದುಬಿಡುತ್ತೆ ನಿಮಗೆ. ಬೇಕು ಅಂದರೆ ಮೊದಲು ಇದನ್ನೇ ಟ್ರೈ ಮಾಡ್ಬೋದು. ಇಲ್ಲ ನಿಮಗೆ ಈಸಿಯಾಗಿ ಕ್ರೋಶ ಆಡ್ಸೋಕೆ ಬರೋದಿಲ್ಲ, ನಮಗೆ ಮೊದಲು ಕ್ರೋಶ ಕಲಿಬೇಕು ಅನ್ನೋರು ಮೊದಲು ಮ್ಯಾಟ್ ಹಾಕೋದು ಕಲೀರಿ, ಆಮೇಲೆ ನಿಮಗೆ ಇದು ಬರುತ್ತೆ. ನಾನಂತೂ ಈ ಥರದ್ದೆಲ್ಲ ಮೊದಲಿಂದನೂ ಹಾಕ್ತಾಯಿದ್ವಿ ಬಿಡಿ, ನಾನೇನು ಈಗ ಕಲ್ತಿರೋದೆಲ್ಲ ಇದು. ನಾವು ಸ್ಕೂಲು ಕಾಲೇಜ್ಗೆಲ್ಲ ಹೋಗ್ತಾಯಿದ್ವಲ್ಲ, ಅವಾಗೇ ಇದೆಲ್ಲ ಕಲ್ತ್ಕೊಂಡಿದ್ವಿ. ಈಗ ಇದು ಯೂಸ್ ಆಗ್ತಾಯಿದೆ. ನಾವು ಎಷ್ಟೇ ಓದಿರ್ಬೋದು, ಬಟ್ ಹೊರ್ಗಡೆ ಹೋಗಿ ಕೆಲಸ ಮಾಡೋದ್ರಿಂದ ಮನೆಯಲ್ಲೇ ಈ ರೀತಿ ಕೆಲಸ ಮಾಡಿಕೊಂಡ್ರೆ ಎಷ್ಟು ಆರಾಮಂತ ಅನಿಸುತ್ತೆ. ನೋಡಿ, ಇದೇ ರೀತಿಯೇ ಸೇಮ್ ಪ್ರೊಸೀಜರ್ ಅದೇ ರೀತಿಯೇ ಮಾಡ್ಕೊಂಡು ಹೋಗ್ಬೇಕು. ಒಂದು ಬೀಡ್ಸು ಮತ್ತು 3 ಚೈನ್ ಸ್ಟಿಚ್ ಹಾಕ್ಬಿಟ್ಟು ಗ್ಯಾಪ್. ನೋಡಿ, ಈಗ ಚೈನ್ ಸ್ಟಿಚ್ ಆಯ್ತಲ್ವ, ಅಲ್ಲಿ ಬೀಡ್ಸ್ ಅಟ್ಯಾಚ್ ಮಾಡಿದ್ದಾಯಿತು ಮತ್ತು ಚೈನ್ ಸ್ಟಿಚ್ ಆಯಿತು. ನೋಡಿ, ಇದೇ ರೀತಿಯೇ ಇಷ್ಟು ಕೂಡ ಅಂಟಿದ್ದೀನಿ ನೋಡಿ. ಮೊದಲು ಸೀರೆಗೆ ದಾರನ ಮೊದಲು ಕೂಡ ಅಷ್ಟೇ ಕುಚ್ಚು ಕಟ್ಟೋದಕ್ಕೆ 3 ಚೈನ್ ಸ್ಟಿಚ್ ಹಾಕಿದ್ದೀನಿ, ಆಮೇಲೆ ಬೀಡ್ಸು, ಆಮೇಲೆ ಚೈನ್ ಸ್ಟಿಚ್ಚು, ಆಮೇಲೆ ಬೀಡ್ಸು, ಇದೇ ರೀತಿಯೇ ಹಾಕಿರೋದು. ಆ ಗ್ಯಾಪ್ ಚೈನ್ ಸ್ಟಿಚ್ ಹಾಕಿರೋ ಹತ್ರ ಗ್ಯಾಪ್ ಇದೆಯಲ್ಲ, ಅಲ್ಲಿ ನೀವು ಕುಚ್ಚನ್ನ ಕಟ್ಟೋದು. ಈಗ ನಾನು ನೆಕ್ಸ್ಟು ಕುಚ್ಚು ಕಟ್ಟೋದು ಹೇಗೆ ಅಂತ ಕೂಡ ತೋರಿಸ್ತೀನಿ. ಮೊದಲು ಇದನ್ನು ಪೂರ್ತಿ ಕಂಪ್ಲೀಟ್ ಮಾಡ್ಕೊತೀನಿ, ಆಮೇಲೆ ಹಾಗೆ ಎಂಡಿಂಗಲ್ಲಿ ಯಾವ ರೀತಿ ಮಾಡಬೇಕಿದು ಅಂತ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ. ಈಗ ನೋಡಿ, ಸ್ಯಾರಿ ಪೂರ್ತಿ ಕಂಪ್ಲೀಟ್ ಆಗಿದೆ. ಇನ್ನೇನು ಲಾಸ್ಟ್ ಒಂದು ಬೀಡ್ಸ್ನ ಹಾಕ್ತಾ ಇದ್ದೀನಿ ನೋಡಿ. ಲಾಸ್ಟಲ್ಲಿ ಕೂಡ ಅಷ್ಟೇ ನೋಡಿ, ಬೀಡ್ಸ್ನ ಮೊದಲು ಕ್ರೋಶಾಗೆ ಹಾಕ್ಕೋಬೇಕು, ಆಮೇಲೆ ಅಲ್ಲಿ ದಾರ ಇರುತ್ತಲ್ಲ ಅದನ್ನು ನೋಡಿ ಈ ರೀತಿ ಬೀಡ್ಸ್ ಒಳಗಡೆ ಎಳ್ಕೋಬೇಕು. ಎಳ್ಕೊಂಡು ಮತ್ತೆ ಕೈಗೆ ಸುತ್ಕೊಂಡಿರ್ತೀವಲ್ವ ದಾರ, ಅದನ್ನು ಕ್ರೋಶದ ಮೇಲೆ ಸುತ್ತಕೊಂಡು ಆ ದಾರದ್ದು ಏನಿರುತ್ತೆ ಹೋಲು ಅದ್ರ ಒಳಗಡೆ ನೋಡಿ ಈ ರೀತಿ ಎಳ್ಕೋಬೇಕು. ಆ ರೀತಿ ಎಳ್ಕೊಂಡಾಗ ಅದು ಗಂಟು ಬೀಳುತ್ತೆ, ಆಗ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ಎಂಡಲ್ಲಿ ಕೂಡ ಅಷ್ಟೇ ನೋಡಿ, ಮೊದಲು ಬಟ್ಟೆಗೆ ಕ್ರೋಶನ ಹಾಕ್ಕೊಂಡು ಅದ್ರ ಒಳಗಡೆ ದಾರನ ತಗೋಬೇಕು. ಅದು ಸ್ವಲ್ಪ ಎಂಡಿಂಗಲ್ಲಿ ಕಷ್ಟ ಆಗುತ್ತೆ ಮೇಲೆ ಎತ್ಕೊಳ್ಳೋದು. ನೋಡಿ, ಈ ರೀತಿ ಒಂದು 3ರಿಂದ 4 ಸರಿ ಬಟ್ಟೆಗೇನೆ ಹಾಕಬೇಕು. ಇಲ್ಲಿ ಚೈನ್ ಸ್ಟಿಚ್ ಬಂದಿಲ್ಲ, ಎಂಡ್ಗೆ ಮಣಿನೇ ಬಂದಿದೆ, ಯಾವುದಾದ್ರೂ ಬರ್ಬೋದು. ನೋಡಿ, ಈ ರೀತಿ ಒಂದಾಯಿತು. ನೆಕ್ಸ್ಟು ಇನ್ನೊಂದು ಕೂಡ ಅಷ್ಟೇ ಬಟ್ಟೆ ಒಳಗಡೆ ತೋರಿಸ್ಕೊಂಡು ಮೇಲ್ಭಾಗ ತಗೊಂಡು ಈ ರೀತಿ ಒಂದು 3ರಿಂದ 4 ಸರಿ ಮಾಡಿಬಿಟ್ಟು ಟೈಟಾಗಿ ಗಂಟು ಬೀಳುತ್ತೆ. ನೋಡಿ, ಈ ರೀತಿ ಈಸಿ, ತುಂಬಾ ಈಸಿ. ಕಲಿಯೋರ್ಗೂ ಕಷ್ಟ, ಕಲ್ತ ಮೇಲೆ ಎಲ್ಲನೂ ಈಸಿ ಅಲ್ವಾ. ಕಲಿಯೋರು ಅಂದ್ಕೋಬೋದು ತುಂಬ ಈಸಿ ಈಸಿ ಅಂತ ಹೇಳ್ತೀರಾ, ಬಟ್ ನಮಗೆ ಗೊತ್ತಾಗುತ್ತೆ ಮಾಡೋದು ಅಂತ. ಎಲ್ಲ ಕೂಡ ಅಷ್ಟೇ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತ್ ವಿದ್ಯೆ ಅಂತ ಕೂಡ ಅದು ಗಾದೆ ಮತ್ತೆ ಇದೆ. ಅದೇ ರೀತಿ ತುಂಬಾ ಈಸಿಯಾಗಿ ಕಲ್ತ್ಕೊಳ್ಳಿ. ನೀವು ಕೂಡ ನಿಮ್ಮ ಸೀರೆಗಳ್ಗೆ ಹಾಕ್ಕೋಬೋದು, ಬೇರೆಯವ್ರಿಗೆಲ್ಲ ಹಾಕಿ ಕೂಡ ಕೊಡ್ಬೋದು. ನೋಡಿ, ಒಂದು 4 ಸ್ಟಿಚ್ ಆಯಿತು. ಈಗ ನೋಡಿ, ಈ ಕಡೆದು ಕೈ ಸುತ್ತಿದ್ನಲ್ಲ ಆ ದಾರನ ಕಟ್ ಮಾಡಿಕೊಂಡು ನೋಡಿ ಅದನ್ನು ಎಳ್ಕೊಂಡಲೇ ಅದು ಗಂಟು ಬೀಳುತ್ತೆ. ನೋಡಿ, ಟೈಟಾಗಿ ಗಂಟು ಬಿದ್ದಿದೆ. ಈಗ ಇದು ಎಂಡು ಈ ರೀತಿ ಮಾಡಬೇಕು ನಾವು. ಇನ್ನೂ ಬೇಕು ಅಂದರೆ ಇನ್ನೂ ಒಂದೆರಡು ಗಂಟೆಲ್ಲ ಹಾಕೋಬೋದು, ಬಟ್ ಸಾಕಾಗುತ್ತೆ. ನೆಕ್ಸ್ಟು ಒಂದು ಸ್ವಲ್ಪ ಗ್ಲೋ ಹಾಕಿ, ಅಲ್ಲಿಗೆ ಗಮ್ ಬರುತ್ತಲ್ವ ಫೆವಿಕಲ್ಲು, ಅದನ್ನು ಅಲ್ಲಿಗೆ ಎಂಡ್ಗೆ ಹಾಕಿ, ಆಗ ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ, ಅಷ್ಟು ಟೈಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ನೋಡಿ ಯಾವ ರೀತಿ ಬಂದಿದೆ ಅಂತ, ಎಷ್ಟು ನೀಟಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಆ ಮಧ್ಯ ಗ್ಯಾಪ್ ಏನಿದೆ ಅಲ್ಲಿಗೆ ಒಂದೊಂದು ಕುಚ್ಚನ್ನ ಕಟ್ಟಬೇಕು. ಈಗ ನಾನು ಕುಚ್ಚು ಕಟ್ಟೋದು ಯಾವ ರೀತಿ ಅಂತ ಕೂಡ ಹೇಳ್ಕೊಡ್ತೀನಿ. ಆಲ್ರೆಡಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕು ಅಂದರೆ ಡೀಟೇಲಾಗಿ ನೋಡ್ಬೋದು. ಬಟ್ ಇಲ್ಲಿ ಸಿಂಪಲ್ಲಾಗಿ ನಾನು ಯಾವ ರೀತಿ ಕುಚ್ಚು ಕಟ್ಟೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬ್ಲೂ ಮತ್ತು ಆರೆಂಜ್ ಕಲರ್ ಎರಡು ಕೂಡ ಅಷ್ಟೇ ತುಂಬ ಉದ್ದ ದಾರ ಏರಿಸ್ಕೊಂಡು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದನ್ನು ಐರನ್ ಕೂಡ ಮಾಡಿದ್ದೀನಿ, ಬಟ್ ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಅದು ಕುಚ್ಚು ಕಟ್ಟೋದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಹಾಗಾಗಿ ಇನ್ನೊಂದು ಸೀರೆದು ಕಟ್ಟಿದ್ದಿತ್ತು, ಹಾಗಾಗಿ ಇದರಲ್ಲೇ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಅದು 3 ಸ್ಟಿಚ್ ಹಾಕಿ ನಾವು ಗ್ಯಾಪ್ ಬಿಟ್ಟಿದ್ವಲ್ವ, ಅಲ್ಲಿಗೆ ಇದೇ ರೀತಿಯೇ ಸೂಜಿ ನೋಡಿ ಇಲ್ಲಿ ಏರಿಸ್ಕೊಂಡಲ್ವ, ಇಲ್ಲಿ ಬಟ್ಟೆಗೆ ಏರಿಸ್ತಾ ಇದ್ದೀನಿ, ಬಟ್ ಅಲ್ಲಿ ಗ್ಯಾಪ್ ಕೊಟ್ಟಿದ್ದೀನಲ್ವ, ಅಲ್ಲಿ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ಈ ರೀತಿ ಮೇಲ್ಭಾಗ ಎಳ್ಕೊಳ್ಳಿ. ಇದು ಬೀಡ್ಸ್ ಹಾಕೋದನ್ನ ತೋರಿಸ್ತಾ ಇದ್ದೀನಿ, ಬಟ್ ಇಷ್ಟೊಂದು ಕಷ್ಟ ಇರೋದಿಲ್ಲ, ಅದು ತುಂಬಾ ಈಸಿ ಇರುತ್ತೆ. ಸುಮ್ಮನೆ ದಾರ ಮಾತ್ರ ಎಳ್ಕೊಳ್ಳೋದು. ಇಲ್ಲಿ ಬೀಡ್ಸ್ ಕೂಡ ಎಳಿತಾ ಇದ್ದೀನಿ ನೋಡಿ, ಬೀಡ್ಸ್ ಎಲ್ಲ ಇರೋದಿಲ್ಲ ಅಲ್ಲಿ. ಆ ಗ್ಯಾಪ್ ಇರುತ್ತಲ್ಲ, ಗ್ಯಾಪಲ್ಲಿ ಮಧ್ಯ ಹೋಲ್ ಇರುತ್ತೆ, ಆ ಹೋಲ್ ಒಳಗಡೆ ಇದೇ ರೀತಿಯೇ ನೀಟಾಗಿ ದಾರನ ಕೆಳಗಡೆಯಿಂದ ಮೇಲ್ಭಾಗಕ್ಕೆ ಎಳ್ಕೊಳ್ಳಿ. ಆ ಟೋಟಲ್ ಬಂದು 60 ಎಳೆ ದಾರನ ತೊಗೋಬೇಕಾಗುತ್ತೆ. ಇದು ಬೀಡ್ಸ್ಗೆ ನಾನಿಲ್ಲಿ 40 ಎಳೆ ತೊಗೊಂಡಿದ್ದೀನಿ, ಬಟ್ ಅಲ್ಲಿ 60 ಎಳೆ ದಾರ ತೊಗೊಳ್ಳಿ, ದಪ್ಪನಾಗೆ ಚೆನ್ನಾಗೇ ಬರುತ್ತೆ. 60 ಎಳೆ ದಾರ ತೊಗೊಂಡು ಒಂದು ಸೂಜಿ ದಾರಕ್ಕೆ ಜರಿ ಥ್ರೆಡ್ ಬರುತ್ತಲ್ಲ, ಅದನ್ನು ಪೋಣಿಸ್ಕೊಳ್ಳಿ. ಪೋಣಿಸ್ಕೊಂಡು ನೋಡಿ ಇದೇ ರೀತಿಯೇ ಏನು ಮೆಥಡ್ ಇದೆ ಅದೇ ರೀತಿಯೇ ನೀಟಾಗಿ ಎಷ್ಟು ಉದ್ದ ಬೇಕು ನಮಗೆ ನೋಡಿಬಿಟ್ಟು ಅಷ್ಟುದ್ದ ಕೆಳಗಡೆ ದಾರನ ಇಟ್ಕೊಂಡು ಈ ರೀತಿ ಜರಿ ಥ್ರೆಡ್ಡಲ್ಲಿ ಸೇಮ್ ಏನು ಮೆಥಡ್ ಇದು ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿಯೇ ಒಂದು 2 ಇಂದ 3 ಸುತ್ತು ಸುತ್ತಬಿಟ್ಟು ಆಮೇಲೆ ಸೂಜಿಯಿಂದ ನೀಟಾಗಿ ಒಂದು 3 ಗಂಟು ಹಾಕಿ, ಹೂವೆಲ್ಲ ಗಂಟು ಹಾಕ್ತೀವಲ್ಲ ಆ ರೀತಿ ನೋಡಿ. ಈ ರೀತಿ ಕೆಳಗಡೆಯಿಂದ ತೊಗೊಂಡು ಅದು ಮಧ್ಯ ರೌಂಡ್ ಬಂದಿರುತ್ತೆ, ಅದ್ರ ಒಳಗಡೆ ಎಳ್ಕೊಂಡ್ರೆ ಗಂಟು ಬೀಳುತ್ತೆ. ಆ ಥರ ಗಂಟು ಹಾಕ್ಕೊಂಡು ಇದನ್ನು ಮತ್ತೆ ಮೇಲಿಂದ ಕೆಳಗಡೆಗೆ ಸೂಜಿನ ಎಳ್ಕೊಂಡು ನೋಡಿ ಇಲ್ಲಿ ದಾರ ಕೂಡ ಇರುತ್ತೆ. ಅದು ಬೇಕು ಅಂದರೆ ನೀವು ಕಟ್ ಮಾಡ್ಬೋದು ಹಿಂದೆ ದಾರನ, ಜರಿ ಥ್ರೆಡ್ನ, ಇಲ್ಲ ಬೇಕು ಅಂದರೆ ಹಾಗೆ ಸಮಕ್ಕೆ ಬಿಟ್ಬಿಟ್ಟು ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಈ ರೀತಿ ಕುಚ್ಚನ್ನ ಕಟ್ ಮಾಡ್ಕೊಳ್ಳಿ. ನೀಟಾಗೆ ಬರುತ್ತೆ, ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮೊದಲು ಐರನ್ ಅಥವಾ ಸ್ಟ್ರೈಟ್ನರ್ ಇತ್ತು ಅಂದರೆ ಅದರಲ್ಲಿ ಒಂದ್ಸರಿ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೋಡಿ, ಇದು ಸೀರೆ ಪೂರ್ತಿ ಕಟ್ಟಿದ್ದೆಲ್ಲ ಆಗಿದೆ, ಬಟ್ ಅದು ತುಂಬಾ ಚೆನ್ನಾಗಿ ಕಟ್ಟಿದೆ, ಬಟ್ ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ನನಗೆ. ಹಾಗಾಗಿ ಫೈನಲಿ ನೋಡಿ ಈ ರೀತಿ ಕಾಣ್ತಾ ಇದೆ. ಅದು ಸೀರೆಗೆ ಕುಚ್ಚು ಕಟ್ಟಿದ್ದೆ ಅಲ್ವಾ, ಕಟ್ಟಿದ್ದೆಲ್ಲ ಆದಮೇಲೆ ನೋಡಿ ಫೈನಲಿ ಈ ರೀತಿ ಕಾಣ್ತಾ ಇದೆ. ಹೇಗಿದೆ ಈ ಡಿಸೈನ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ನಿಮಗೆ ಏನಾದರೂ ಈ ವಿಡಿಯೋ ಬಗ್ಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. Thank you for watching. Thank you all.